ನಮಸ್ಕಾರ, ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ನೋಡ್ತಿರೋದು ಬಸವ ತತ್ವ ಹಾಗೂ ಗುಣಮಟ್ಟದ ಆಹಾರ ಅನ್ನೋ ಒಂದು ಆಕರ. ಇದು ನಂದಿ ಕೂಗು ಅಭಿಯಾನದ ಬಗ್ಗೆನೂ ಸ್ವಲ್ಪ ಹೇಳುತ್ತೆ.
ಹೌದು, ಮುಖ್ಯವಾಗಿ ಬಸವತತ್ವಕ್ಕೂ ನಾವು ತಿನ್ನೋ ಒಳ್ಳೆ ಆಹಾರಕ್ಕೂ ಏನ್ ಸಂಬಂಧ ಅಂತ ಇದು ಪರಿಶೀಲಿಸುತ್ತೆ.
ಸರಿ, ಅಂದ್ರೆ ಈ ನಂದಿ ಕೃಷಿ, ಎತ್ತುಗಳನ್ನ ಬಳಸಿ ಮಾಡೋ ಬೇಸಾಯ ಮತ್ತೆ ಪೌಷ್ಟಿಕ ಆಹಾರ, ಇದ್ರ ನಡುವೆ ಏನೋ ಒಂದು ವೈಜ್ಞಾನಿಕ ನಂಟಿದೆ ಅಂತ ಈ ಆಕರ ಹೇಳುತ್ತೆ.
ಹೌದು, ಅದರ ಜೊತೆಗೆ ಆ ಪದ್ಧತಿ ಈಗ ಕಡಿಮೆ ಆಗಿರೋದ್ರಿಂದ ಏನೆಲ್ಲ ಪರಿಣಾಮ ಆಗಿದೆ ಅನ್ನೋದನ್ನು ಇದು ವಿಶ್ಲೇಷಿಸುತ್ತೆ.
ಓಕೆ, ಹಾಗಾದ್ರೆ ಇದ್ರ ಬಗ್ಗೆ ಸ್ವಲ್ಪ ಡೀಪ್ ಆಗಿ ನೋಡೋಣ. ಆಕರದ ಒಂದು ಮುಖ್ಯವಾದ ಪಾಯಿಂಟ್ ಏನಂದ್ರೆ, ನಂದಿ ಕೃಷಿ ಅನ್ನೋದು ಬಸವತತ್ವದ ಬೇರು ಇದ್ದಾಗೆ ಮತ್ತೆ ಒಳ್ಳೆ ಆಹಾರಕ್ಕೆ ಇದು ಬೇಕೇ ಬೇಕು ಅಂತ.
ಹ್ಮ್
ಆ, ಎತ್ತುಗಳ ಶಕ್ತಿ, ಅದನ್ನ ನಂದಿ ಶಕ್ತಿ ಅಂತ ಇಲ್ಲಿ ಕರೆದಿದ್ದಾರೆ. ಅದನ್ನ ಬಳಸಿ ಬೆಳೆದ ಆಹಾರದಲ್ಲಿ ಜಾಸ್ತಿ ಪೋಷಕಾಂಶ ಇರುತ್ತೆ ಅಂತ ಒಂದು ಹೇಳಿಕೆ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಹೌದು, ಆಕರದಲ್ಲಿ ಉಲ್ಲೇಖ ಇರೋ ಪ್ರಕಾರ ಆಮ್, ಜೋಡೆತ್ತುಗಳನ್ನ ಬಳಸಿ ವ್ಯವಸಾಯ ಮಾಡೋ ರೈತರ ಹೊಲದಲ್ಲಿ ಬೆಳೆದ ಧಾನ್ಯಗಳನ್ನ ಪರೀಕ್ಷೆ ಮಾಡಿದಾಗ ಹ್ಮ್ ಅದರಲ್ಲಿ ಹೆಚ್ಚಿನ ಪೋಷಕಾಂಶಗಳು ಸಿಕ್ಕಿವೆ ಅಂತ ಕೆಲವು ಸೈಂಟಿಫಿಕ್ ಟೆಸ್ಟ್ಗಳು ಹೇಳಿವೆ ಅಂತೆ.
ಓಕೆ. ಹೌದಾ? ಅದಕ್ಕ ಕಾರಣ ಏನು ಅಂತಾರೆ?
ಕಾರಣ ಅಂದ್ರೆ ಈ ರೈತರು ಜಾಸ್ತಿಯಾಗಿ ಸಗಣಿ ಗೊಬ್ಬರ ಬಳಸ್ತಾರೆ. ಅದರಿಂದ ಮಣ್ಣಲ್ಲಿ ಸಾವಯವ ಇಂಗಾಲ ಅಂದ್ರೆ ಆರ್ಗಾನಿಕ್ ಕಾರ್ಬನ್ ಜಾಸ್ತಿ ಉಳಿಯುತ್ತೆ.
ಹಾ, ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತೆ.
ಹೌದು, ಅದರಿಂದ ಬೆಳೆನೂ ಚೆನ್ನಾಗಿ ಬರುತ್ತೆ, ಸತ್ವನೂ ಇರುತ್ತೆ ಅಂತ ಆಕರ ವಿವರಿಸುತ್ತೆ. ಮತ್ತೆ ಇನ್ನೊಂದೇನಂದ್ರೆ ಬಸವತತ್ವದಲ್ಲಿ ಬರೋ ಸ್ವಾವಲಂಬನೆ, ಪ್ರಕೃತಿಯ ಜೊತೆ ಹೊಂದ್ಕೊಂಡೋಗೋದು, ಅದೆಲ್ಲ ಈ ನಂದಿ ಕೃಷಿಯಲ್ಲಿ ಕಾಣಿಸುತ್ತೆ.
ಹ್ಮ್
ಅದಕ್ಕೆ ಅದನ್ನ ತತ್ವದ ಬೇರು ಅಂತ ಹೇಳಿರೋದು.
ಇದು ಈಗಿನ ನಮ್ಮ ಮಾಡರ್ನ್ ಅಗ್ರಿಕಲ್ಚರ್ ಇದೆಯಲ್ಲ, ಯಂತ್ರಗಳನ್ನ ಬಳಸಿ ಮಾಡೋದು, ಅದಕ್ಕೆ ತದ್ವಿರುದ್ಧವಾದ ಚಿತ್ರಣ ಕೊಡುತ್ತೆ.
ಖಂಡಿತ.
ಪೆಟ್ರೋಲ್ ಡೀಸೆಲ್ ಬಳಸಿ ಓಡಿಸೋ ಯಂತ್ರಗಳಿಂದ ಮಣ್ಣಿನ ಜೀವಸತ್ವ ಹಾಳಾಗುತ್ತೆ, ಕೊನೆಗೆ ನಮಗ್ ಸಿಗೋದು ಸತ್ವ ಇಲ್ಲದ ಆಹಾರ ಅಂತ ಈ ಆಕರ ವಾದ ಮಾಡುತ್ತೆ.
ಹ್ಮ್
ಇಲ್ಲಿ ನಿಜಕ್ಕೂ ಶಾಕ್ ಆಗೋ ಒಂದು ವಿಷಯ ಇದೆ ನೋಡಿ. ಕಳೆದ ಇಪ್ಪತ್ತು ವರ್ಷದಲ್ಲಿ ಅಷ್ಟೇ ನಮ್ಮ ಬೇಳೆಕಾಳುಗಳಲ್ಲಿ ಪ್ರೋಟೀನ್ ಅಂಶ ಶೇಕಡ ಅರವತ್ತರಷ್ಟು ಕಡಿಮೆಯಾಗಿದೆ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ ಅಂತ ಇದರಲ್ಲಿದೆ.
ಅಯ್ಯೋ, ಅರವತ್ತು ಪರ್ಸೆಂಟ್ ಅಂದ್ರೆ?
ಹೌದು, ಇದನ್ನ ಈಗ ನಾವು ನೋಡ್ತಿರೋ ಎಷ್ಟೊಂದು ಆರೋಗ್ಯ ಸಮಸ್ಯೆಗಳಿಗೆ ಲಿಂಕ್ ಮಾಡಲಾಗಿದೆ ಅಂತ ಕೂಡ ಹೇಳ್ತಾರೆ.
ಹೌದು, ಇದರ ಪರಿಣಾಮಗಳನ್ನ ಆಕರ ಸರಪಳಿ ರೀತಿ ಬಿಡಿಸಿ ಹೇಳುತ್ತೆ. ಮೊದಲು ಆಹಾರದ ಕ್ವಾಲಿಟಿ ಕಡಿಮೆ ಆಗತ್ತೆ.
ಸರಿ.
ಆಮೇಲೆ ಮಣ್ಣಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ಕಡಿಮೆ ಆದಾಗ ಭೂಮಿ ನಿಧಾನಕ್ಕೆ ಬಂಜರ ಆಗತ್ತೆ.
ಓ.
ಕೊನೆಗೆ ಇದು ಆಹಾರದ ಕೊರತೆಗೆ ಕಾರಣ ಆಗಬಹುದು ಅಂತ ಒಂದು ಎಚ್ಚರಿಕೆಯನ್ನು ಕೊಡುತ್ತೆ. ಈಗ ಸದ್ಯಕ್ಕೆ ಭಾರತದಲ್ಲಿ ಆಹಾರ ಉತ್ಪಾದನೆ ಜಾಸ್ತಿನೇ ಇರಬಹುದು, ಆದರೆ ಆದರೆ ಕೆಲವು ಕಡೆ ಬೆಳೆ ಇಳುವರಿ ಕಡಿಮೆ ಆಗ್ತಿದೆ ಅಂತ ರಿಪೋರ್ಟ್ಸ್ ಬರ್ತಿದೆ.
ಆದ್ರೆ
ಇಲ್ಲಿ ಇನ್ನೊಂದು ಗಮನಿಸಬೇಕಾದ ಅಂಶ, ಕಳೆದ ಇಪ್ಪತ್ತು ವರ್ಷದಲ್ಲಿ ಶೇಕಡ ಎಂಬತ್ತರಷ್ಟು ನಂದಿ ಸಂಪತ್ತು, ಅಂದ್ರೆ ಎತ್ತುಗಳ ಸಂಖ್ಯೆ ಕಡಿಮೆ ಆಗಿರೋದು.
ಎಂಬತ್ತು ಪರ್ಸೆಂಟ್.
ಹೌದು, ಅದು ಅಷ್ಟೇ ಪ್ರಮಾಣದಲ್ಲಿ ಬಸವ ತತ್ವನೇ ನಾಶ ಆಗಿದೆ ಅನ್ನೋದರ ಸಂಕೇತ ಅಂತ ಆಕರ ತುಂಬಾ ಸ್ಟ್ರಾಂಗ್ ಆಗಿ ಹೇಳುತ್ತೆ.
ಇದು ಕೇವಲ ನಂಬರ್ಸ್ ಅಷ್ಟೇ ಅಲ್ಲ, ಒಂದು ಜೀವನ ವಿಧಾನವೇ ಕಳೆದು ಹೋಗ್ತಿದೆ ಅನ್ನೋ ಸೂಚನೆನಾ?
ಅದೇ ರೀತಿ ಆಕರ ಅದನ್ನ ಪ್ರೆಸೆಂಟ್ ಮಾಡುತ್ತೆ.
ಭಾರತದಲ್ಲಿ ಎಷ್ಟೊಂದು ತರದ ಬೆಳೆಗಳಿತ್ತು. ಧಾನ್ಯಗಳು, ಎಣ್ಣೆಕಾಳು, ಬೇಳೆಕಾಳು, ಸಾಂಬಾರು ಪದಾರ್ಥ, ಹಣ್ಣು ಹಂಪಲು, ಇಷ್ಟೆಲ್ಲ ಬೆಳೆಯೋಕೆ ನಂದಿ ಕೃಷಿ ಎಷ್ಟು ಮುಖ್ಯ ಆಗಿತ್ತು ಅಂತ ಆಕರ ಒತ್ತಿ ಹೇಳುತ್ತೆ.
ನಿಜ.
ಮುಖ್ಯವಾಗಿ ಆ ಸಗಣಿ ಗೊಬ್ಬರದ ಕೊರತೆ ಇದೆಯಲ್ಲ, ಅದು ದೊಡ್ಡ ಸಮಸ್ಯೆ. ಯಾಕಂದ್ರೆ ಅದನ್ನ ಯಾವ ಮೆಷೀನು ಕೊಡೋಕಾಗಲ್ಲ ಅಲ್ವಾ?
ಖಂಡಿತ ಇಲ್ಲ. ಎಷ್ಟೇ ಅಡ್ವಾನ್ಸ್ ಟೆಕ್ನಾಲಜಿ ಬಂದ್ರೂ ಸಗಣಿ ಗೊಬ್ಬರಕ್ಕೆ ಪರ್ಯಾಯ ಇಲ್ಲ.
ಹಾಗಾದ್ರೆ ಇದು ಬರೀ ಕೃಷಿ ಬಗ್ಗೆ ಮಾತ್ರ ಅಲ್ಲ, ನಮ್ಮ ಆರೋಗ್ಯ, ನಮ್ಮ ಮೌಲ್ಯಗಳು ಎಲ್ಲದರ ಬಗ್ಗೆನೂ ಒಂದು ಎಚ್ಚರಿಕೆ ಗಂಟೆ ಇದ್ದ ಹಾಗೆ ಅನ್ಸುತ್ತೆ.
ಹೌದು ಹೌದು. ಆಕರ ಬರೀ ಸಮಸ್ಯೆ ಹೇಳ್ಬಿಟ್ಟು ಸುಮ್ಮನೆ ಆಗಲ್ಲ, ಕೆಲವು ಪರಿಹಾರಗಳನ್ನು ಸೂಚಿಸುತ್ತೆ.
ಓಕೆ, ಏನು ಅಂತ?
ಉದಾಹರಣೆಗೆ, ಒಂದು ಕಡೆ ದೊಡ್ಡ ದೊಡ್ಡ ಆಸ್ಪತ್ರೆ ಕಟ್ಟೋ ಬದಲು ಜನರ ಆರೋಗ್ಯದ ಮೂಲ ಸರಿಪಡಿಸೋಕೆ, ಅಂದ್ರೆ ನಂದಿ ಕೃಷಿನ ಪ್ರೋತ್ಸಾಹಿಸಬೇಕು ಅಂತ.
ಹ್ಮ್ ಇಂಟ್ರೆಸ್ಟಿಂಗ್.
ಇನ್ನೊಂದು, ಈಗ ವಿಷಮುಕ್ತ ಆಹಾರ ಅಂತ ತುಂಬಾ ಚರ್ಚೆ ನಡೀತಿದೆಯಲ್ಲ,
ಹೌದು, ಆರ್ಗ್ಯಾನಿಕ್ ಅಂತ.
ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ನಂದಿ ಕೃಷಿಯಿಂದ ಬಂದ ಅಮೃತಯುಕ್ತ ಆಹಾರದ ಕಡೆ ಗಮನ ಕೊಡಬೇಕು ಅಂತ ಹೇಳುತ್ತೆ.
ಅಮೃತಯುಕ್ತ.
ಹೌದು, ಅಂದ್ರೆ ಬರೀ ವಿಷ ಇಲ್ದೇ ಇರೋದಲ್ಲ, ಪೋಷಕಾಂಶಗಳಿಂದ ತುಂಬಿರೋ ಆಹಾರ ಅಂತ. ಮತ್ತೆ ಆ ನಂದಿ ಕೂಗು ಅಭಿಯಾನದ ಮೂರು ಮುಖ್ಯ ಸಂಕಲ್ಪಗಳನ್ನ ಹೇಳ್ತಾರೆ.
ಏನವು?
ಒಂದು, ಮುಂದಿನ ಹತ್ತು ವರ್ಷದಲ್ಲಿ ನಂದಿ ಸಂಪತ್ತನ್ನ ಹತ್ತು ಪಟ್ಟು ಹೆಚ್ಚಿಸೋದು. ಎರಡು, ಬಜೆಟ್ನಲ್ಲಿ ಶೇಕಡ ಹತ್ತು ಭಾಗ ನಂದಿ ಕೃಷಿಗೆ ಮೀಸಲಿಡೋ ಕಾನೂನು ತರೋದು.
ಓ.
ಮೂರು, ಜೋಡೆತ್ತಿಟ್ಕೊಂಡು ಕೃಷಿ ಮಾಡೋ ರೈತರಿಗೆ ತಿಂಗಳಿಗೆ ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡೋದು.
ಇವೆಲ್ಲ ದೊಡ್ಡ ಹೆಜ್ಜೆಗಳೇ.
ಹೌದು, ಇದೆಲ್ಲ ಈಗ ನಡೀತಿರೋ ಸೇವ್ ಸಾಯಿಲ್ ಅಥವಾ ಮಣ್ಣು ಉಳಿಸು ಆಂದೋಲನದ ಶಿಫಾರಸುಗಳಿಗೂ ಹೋಲುತ್ತೆ. ಅಂದ್ರೆ ಮಣ್ಣಲ್ಲಿ ಸಾವಯವ ಅಂಶ ಹೆಚ್ಚಿಸೋಕೆ ರೈತರಿಗೆ ಪ್ರೋತ್ಸಾಹ, ಕಾರ್ಬನ್ ಕ್ರೆಡಿಟ್ಸ್, ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ಗೆ ಮಾರ್ಕೆಟ್, ಆ ಥರ.
ಆಕರದಲ್ಲಿ ಒಂದು ಹೋಲಿಕೆ ಪಟ್ಟಿ ಕೂಡ ಕೊಟ್ಟಿದ್ದಾರೆ. ಬಸವತತ್ವ ಅಂದ್ರೆ ನಂದಿ ಆಧಾರಿತ ಮತ್ತು ತೈಲತತ್ವ ಅಂದ್ರೆ ಯಂತ್ರ ಆಧಾರಿತ ಅಂತ.
ಹ್ಮ್
ಅದರಲ್ಲಿ ನಂದಿ ಆಧಾರಿತ ವ್ಯವಸ್ಥೆಯನ್ನ ನವೀಕರಿಸಬಹುದಾದ ಶಕ್ತಿ, ಸಜೀವ ಶಕ್ತಿ, ವಿಕೇಂದ್ರೀಕೃತ ಅಧಿಕಾರ, ಸ್ವಾವಲಂಬನೆ ಅಂತ ಗುರುತಿಸಿದ್ದಾರೆ.
ಸರಿ.
ಅದೇ ಯಂತ್ರ ಆಧಾರಿತ ವ್ಯವಸ್ಥೆಯನ್ನ ನವೀಕರಿಸಲಾಗದ ಶಕ್ತಿ, ನಿರ್ಜೀವ ಶಕ್ತಿ, ಕೇಂದ್ರೀಕೃತ ಅಧಿಕಾರ, ಪರಾವಲಂಬನೆ ಅಂತ ಹೇಳಿದ್ದಾರೆ. ಇದು ಬರೀ ಕೃಷಿ ಹೋಲಿಕೆಯಲ್ಲ, ಒಂದು ದೊಡ್ಡ ಫಿಲಾಸಫಿಕಲ್ ಡಿಬೇಟ್ ತರ ಕಾಣಿಸ್ತೆ.
ಹೌದು. ಒಟ್ನಲ್ಲಿ ಹೇಳೋದಾದ್ರೆ ಆಹಾರದ ಗುಣಮಟ್ಟ ಇರಬಹುದು, ಮಣ್ಣಿನ ಆರೋಗ್ಯ ಇರಬಹುದು, ಸಮಾಜದ ಒಟ್ಟಾರೆ ಆರೋಗ್ಯ ಇರಬಹುದು, ಇವೆಲ್ಲದಕ್ಕೂ ನಂದಿ ಕೃಷಿಯನ್ನ ಮತ್ತೆ ಮೇಲೆತ್ತೋದು ಬಹಳ ಮುಖ್ಯ.
ಹ್ಮ್.
ಇದು ಬರೀ ಒಂದು ಹಳೇ ಪದ್ಧತಿ ಅಂತ ನೋಡದೆ ಇದನ್ನ ಬಸವ ತತ್ವದ ಜೊತೆ ಬೆಸೆದಿರೋ ಒಂದು ಜೀವಂತ ಪರಂಪರೆ ಅಂತ ನೋಡಬೇಕು ಅನ್ನೋದು ಈ ಆಕರದ ಮುಖ್ಯ ಸಂದೇಶ.
ಬಹಳ ಇಂಟ್ರೆಸ್ಟಿಂಗ್ ಆದ ವಿಶ್ಲೇಷಣೆ. ಹಾಗಾದ್ರೆ ಕೊನೆಯದಾಗಿ ಆಕರದಲ್ಲಿರೋ ಒಂದು ಪ್ರಶ್ನೆ ಜೊತೆ ಮುಗಿಸೋಣವೇ?
ಖಂಡಿತ ಹೇಳಿ.
ನಂದಿ ಗ್ರಾಮ ಸ್ವರಾಜ್ಯ ಯೋಜನೆ ಅಂತ ಒಂದು ಕಲ್ಪನೆ ಇದೆಯಂತೆ. ಅದರ ಪ್ರಕಾರ ಮುಂದಿನ ಐದು ವರ್ಷದಲ್ಲಿ ಒಂದು ಹಳ್ಳಿಯಲ್ಲಿ ನಂದಿ ಸಂಪತ್ತು ಹತ್ತು ಪಟ್ಟು ಜಾಸ್ತಿಯಾದ್ರೆ ಅಲ್ಲಿ ಏನೆಲ್ಲ ಬದಲಾವಣೆಯಾಗಬಹುದು, ವೈಜ್ಞಾನಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ?
ಆಹಾ, ಇದು ನಿಜವಾಗ್ಲೂ ಯೋಚನೆ ಮಾಡಬೇಕಾದ ಪ್ರಶ್ನೆ.
ಹೌದು.
ಕೃಷಿ ಪದ್ಧತಿ, ಆಹಾರದ ಗುಣಮಟ್ಟ, ಪರಿಸರ, ನಮ್ಮ ಸಂಸ್ಕೃತಿ, ಇದರ ನಡುವೆ ಇರೋ ಈ ಕಾಂಪ್ಲೆಕ್ಸ್ ಆದ ಸಂಬಂಧದ ಬಗ್ಗೆ ಇದು ನಮ್ಮೆಲ್ಲರನ್ನೂ ಯೋಚನೆ ಮಾಡೋ ಹಾಗೆ ಮಾಡುತ್ತೆ ಅಲ್ವಾ?
ಖಂಡಿತ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.